ಶುಭೋದಯ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಈ ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಕಟ್ಟಿಕೊಂಡೇ ನಂಟ ಪಾಪದ ಗಂಟ, ಕಟ್ಟಿಕೊಂಡೇ ನಂಟ ಪಾಪದ ಗಂಟ, ಆ ಪಾಪದ ಗಂಟು ಒಂಟಿ ಬರುವುದು ನಿನ್ನ ದಾರಿ ಗುಂಟ. ಆ ಪಾಪದ ಗಂಟು ಅಂಟಿ ಬರುವುದು ನಿನ್ನ ದಾರಿ ಗುಂಟ. ಒಂಟಿಯಾಗೊಗಬೇಕೋ ನಂಟ, ಒಂಟಿಯಾಗೊಗಬೇಕೋ ನಂಟ, ತಲೆ ಮೇಲೆ ಹೊತ್ತುಕೊಂಡು ಪಾಪದ ಗಂಟ, ತಲೆ ಮೇಲೆ ಹೊತ್ತುಕೊಂಡು ಪಾಪದ ಗಂಟ, ನೀ ಮಾಡಿದ ಪಾಪದ ಗಂಟ, ನೀ ಮಾಡಿದ ಪಾಪದ ಗಂಟ, ನೀನೇ ಹೊರಬೇಕೋ ನಂಟ. ನೀ ಮಾಡಿದ ಪಾಪದ ಗಂಟ ನೀನೇ ಹೊರಬೇಕೋ ನಂಟ. ನೀ ಮಾಡಿದ ಪಾಪದ ಗಂಟ, ನೀ ಮಾಡಿದ ಪಾಪದ ಗಂಟ, ಹೊರದಕ್ಕೆ ನಿನ್ನೆಂಟಿ ಮಕ್ಕಳು ಬರೋದಿಲ್ಲವ ನಂಟ. ನೀ ಮಾಡಿದ ಪಾಪದ ಗಂಟ ಹೊರದಕ್ಕೆ ನಿನ್ನೆಂಟಿ ಮಕ್ಕಳು ಬರೋದಿಲ್ಲವ ನಂಟ. ಏನೋ ಮಾಡೆಲ್ಲವ ತಂದ ಕುತಿ ನಂಟ, ಏನೋ ಮಾಡೆಲ್ಲವ ತಂದ ಕುತಿ ನಂಟ, ಅದನ್ನೆಲ್ಲ ಎಲ್ಲರೂ ತಿಂದು ತೇಗೆ ಬಿಡುತ್ತಾರೋ ನಂಟ, ಅದನ್ನೆಲ್ಲ ಎಲ್ಲರೂ ತಿಂದು ತೇಗೆ ಬಿಡುತ್ತಾರೋ ನಂಟ. ನೀ ಮಾಡಿದ ಪಾಪದ ಗಂಟ ಅವ್ರ ಮೇಲೆ ಹಾಕ್ಕೊಳ್ತಾರೇನೋ ನಂಟ. ನೀ ಮಾಡಿದ ಪಾಪದ ಗಂಟ ಅವ್ರ ಮೇಲೆ ಹಾಕ್ಕೊಳ್ತಾರೇನೋ ನಂಟ. ನೀ ಮಾಡಿದ ಪಾಪದ ಗಂಟ ನೀನೇ ಹೊರಬೇಕೋ ನಂಟ. ನೀ ಮಾಡಿದ ಪಾಪದ ಗಂಟ ನೀನೇ ಹೊರಬೇಕೋ ನಂಟ. ಮಾಡಿದ ಪಾಪದ ಗಂಟ ಮಣ್ಣಿಗೋದರೂ ಮರೆಯಾಗಿ ಹೋಗೋದು ನಂಟ. ಮಾಡಿದ ಪಾಪದ ಗಂಟು ಮಣ್ಣಿಗೋದರೂ ಮರೆಯಾಗಿ ಹೋಗೋದು ನಂಟ. ಅದು ಕೊಳಿದಂಗೆ ಉಳಿತೈತೋ ನಂಟ, ನೀನು ಕೊಳಿಯೋ ಗಂಟ ನಂಟ. ಅದು ಕೊಳಿದಂಗೆ ಉಳಿತೈತೆ ನಂಟ, ನೀನು ಕೊಳಿಯೋ ಗಂಟ ನಂಟ. ಮಾಡಿದ ಪಾಪದ ಗಂಟು ಇಲ್ಲಿ ಮಾಡಿದ ಪಾಪದ ಗಂಟು ಅಲ್ಲೋದ್ಮೇಲೆ ತೀರಿಸ್ಬೇಕು ನಂಟ. ಇಲ್ಲಿ ಮಾಡಿದ ಪಾಪದ ಗಂಟು ಅಲ್ಲೋದ್ಮೇಲೆ ತೀರಿಸ್ಬೇಕು ನಂಟ ನಂಟ.
ಈರೋ ಗಂಟ ನೆಂಟ, ಈರೋ ಗಂಟ ನೆಂಟ, ನಿತ್ಯ ಒಳ್ಳೇ ದಾರೀಲಿ ನಡಿಬೇಕೋ ನೆಂಟ, ನಿತ್ಯ ಒಳ್ಳೇ ದಾರೀಲಿ ನಡಿಬೇಕೋ ನೆಂಟ, ನಿತ್ಯ ಒಳ್ಳೇ ದಾರೀಲಿ ನಡೆದಾರೆ ನೆಂಟ, ನಿತ್ಯ ಒಳ್ಳೇ ದಾರೀಲಿ ನಡೆದಾರೆ ನೆಂಟ, ಎಂದು ನಿನ್ನ ಕೈ ಬಿಡೋದಿಲ್ಲವೋ ಆ ದೇವರು ಅನ್ನುವ ಬಂಟ, ಎಂದು ನಿನ್ನ ಕೈ ಬಿಡೋದಿಲ್ಲವೋ ಆ ದೇವರು ಅನ್ನುವ ಬಂಟ. ನಿತ್ಯ ಒಳ್ಳೇ ದಾರೀಲಿ ನಡೆದಾರೆ ನೆಂಟ, ಎಂದೂ ನಿನ್ನ ಕೈ ಬಿಡೋದಿಲ್ಲವೋ ಆ ದೇವರು ಅನ್ನುವ ಬಂಟ, ಎಂದು ನಿನ್ನ ಕೈ ಬಿಡೋದಿಲ್ಲವೋ ಆ ದೇವರು ಅನ್ನುವ ಬಂಟ, ಆ ದೇವರು ಅನ್ನುವ ಬಂಟ, ಎಂದು ನಿನ್ನ ಕೈ ಬಿಡೋದಿಲ್ಲವೋ ಆ ದೇವರು ಅನ್ನುವ ಬಂಟ, ಆ ದೇವರು ಅನ್ನುವ ಬಂಟ, ಆ ದೇವರು ಅನ್ನುವ ಬಂಟ.